ಸ್ನೇಹಿತರೆ, ಮಂಡ್ಯ ಅಂದ್ರೆ ಇಡೀ ಇಂಡಿಯಾಗೆ ಗೊತ್ತು, ಅಷ್ಟು ಫೇಮಸ್ಸು ಇಲ್ಲಿನ ರಾಜಕಾರಣಿಗಳು, ಜನಪ್ರತಿನಿಧಿಗಳು. ನಮಗೆ ಮಂಡ್ಯ ಅಂದ್ರೆ ಜೋಡೆತ್ತುಗಳಾದ ದರ್ಶನ್, ಯಶ್ ನೆನಪಾಗ್ತಾರೆ. ಯಾಕಂದ್ರೆ ಮಂಡ್ಯ ಲೋಕಸಭಾ ಎಲೆಕ್ಷನ್ ವೇಳೆ ಸುಮಮ್ಮ ಅವರ ಗೆಲುವಿಗೆ ಇದೇ ಜೋಡೆತ್ತುಗಳು ಸಿಕ್ಕಾಪಟ್ಟೆ ಶ್ರಮಿಸಿದ್ರು. ನಂತರ ಮಂಡ್ಯ ಅಂದ್ರೆ H D K, D K Shivakumar ಕೂಡ ನೆನಪಿಗೆ ಬರ್ತಾರೆ. ಯಾಕಂದ್ರೆ ಇವರು ಮಂಡ್ಯ ಜನರ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದ್ರೆ ಎಲೆಕ್ಷನ್ ಬಂದ್ಬಿಟ್ರೆ ಸಾಕು, ಅದೆಲ್ಲಿರ್ತಾರೋ ಏನೋ, ಮಂಡ್ಯಗೆ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಎಲೆಕ್ಷನ್ ಮುಗಿಯೋವರೆಗೂ ಗೂಟ ಹೊಡ್ಕೊಂಡು ಮಂಡ್ಯದಲ್ಲೇ ಕುಂತ್ಬಿಟ್ಟಿರ್ತಾರೆ. ಅದೇ ಮಂಡ್ಯ ಜನರ ಸಮಸ್ಯೆ ಅಂದ್ರೆ ಯಾರು ಕೈಗೆ ಸಿಗುದಿಲ್ಲ. ಯಾಕಿಷ್ಟು ಪೀಠಿಕೆ ಆಗ್ತಾ ಇದೀವಿ ಅಂದ್ರೆ ಮಂಡ್ಯದ ವಿ ಸಿ ನಾಲೆ ಅಂತ ಇದೆ. ನೇರವಾಗಿ ಕೆ ಆರ್ ಎಸ್ ಡ್ಯಾಮ್ನಿಂದ ಈ ನಾಲೆಗೆ ನೀರು ಹರಿಯ ಬಿಡಲಾಗುತ್ತೆ. ಈ ವಿ ಸಿ ನಾಲೆಗೆ ಈವರೆಗೂ ಈ ರಾಜಕಾರಣಿಗಳ ಯೋಗ್ಯತೆಗೆ ಒಂದೇ ಒಂದು ತಡೆಗೋಡೆಯನ್ನು ಕೂಡ ಹಾಕಿಸಲು ಆಗಿಲ್ಲ. ಇಲ್ಲಿನ ರಸ್ತೆ ಅಗಲೀಕರಣ ಮಾಡಿಸಲು ಕೂಡ ಇವರಿಂದ ಸಾಧ್ಯವಾಗಿಲ್ಲ. ಇದರ ಪರಿಣಾಮ ಈವರೆಗೂ ಸುಮಾರು ನಲವತ್ತ ಆರು ಜನ ಇದೇ ನಾಲೆಗೆ ಬಿದ್ದು ಸಾವನ್ನಪ್ಪಿರ್ತಾರೆ. ಈ ದೆವ್ವ ಭೂತ ಅಂತೆಲ್ಲ ಹೇಳ್ತಾರಲ್ಲ ಸ್ನೇಹಿತರೆ, ಈ ನಾಲೆಗೆ ಬಿದ್ದು ಸಾವನ್ನಪ್ಪಿದ್ದ ನಲವತ್ತಾರು ಜನರ ಪೈಕಿ ಯಾವುದಾದ್ರೂ ಒಂದೇ ಒಂದು ಪ್ರೇತಾತ್ಮ ಹೋಗಿ ಈ ನಾಲೆಗೆ ತಡೆಗೋಡೆ ಹಾಕಿಸಲು ಯೋಗ್ಯತೆ ಇಲ್ಲದ ರಾಜಕಾರಣಿಗಳನ್ನ ದೆವ್ವ ಆಗಿ ಅಟ್ಕಾಯಿಸ್ಕೊಳ್ಳೋದು ಬೇಡವಾ? ಇದು ನಾವು ಹೇಳ್ತಿರೋ ಮಾತಲ್ಲ, ಮಂಡ್ಯದ ಜನರ ಆಕ್ರೋಶ, ಶಾಪವೇ ಈ ಜನಪ್ರತಿನಿಧಿಗಳ ಮೇಲಿದೆ. ವಿಸಿ ನಾಲೆಗೆ ಬಿದ್ದು ಈವರೆಗೂ ದುರಂತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆಯನ್ನ ಅಂಕಿ ಅಂಶ ಸಮೇತ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಿನ್ನೆ ನಡೆದಿರುವಂತಹ ಘಟನೆ ಹೇಗಾಯಿತು, ಎಷ್ಟು ಮಂದಿ ಜಲಸಮಾಧಿ ಆದ್ರು ಅನ್ನೋದನ್ನ ವಿವರಿಸಿ ಬಿಡ್ತೀವಿ ಕೇಳಿ. ಮಂಡ್ಯದ ತಿಬ್ಬನಹಳ್ಳಿ ಗ್ರಾಮದ ಬಳಿ ಇಂಡಿಕಾ ಕಾರು ನಿಯಂತ್ರಣ ತಪ್ಪಿ ವಿಸಿ ನಾಲೆಗೆ ಬಿದ್ದಿದೆ. ಈ ಕಾರಿನಲ್ಲಿ ಒಟ್ಟು ನಾಲ್ಕು ಜನ ಪ್ರಯಾಣಿಸ್ತಿರ್ತಾರೆ. ಕಾರು ಚಾಲಕ ಸೇರಿದಂತೆ ಒಟ್ಟು ಮೂರು ಜನ ಸಾವನ್ನಪ್ಪಿದ್ದಾರೆ. ಒಬ್ಬನನ್ನ ರಕ್ಷಣೆ ಮಾಡಲಾಗಿದೆ. ಇಂಡಿಕಾ ಕಾರಿನ ಹಿಂಬದಿ ಸೀಟಿನಲ್ಲಿ ಅಸ್ಲಾಂ ಎನ್ನುವವರ ಮೃತದೇಹವನ್ನು ಹೊರತೆಗೆಯಲಾಗಿದೆ. ಫೀರ್ಖಾನ್ಗಾಗಿ ಶೋಧ ಕಾರ್ಯ ಮುಂದುವರಿಸಿದ್ರು. ನೀರಿನ ಹರಿವು ಜಾಸ್ತಿ ಇದ್ದ ಕಾರಣ, ಕೊಂಚ ಜಾಸ್ತಿ ಇದ್ದ ಕಾರಣ ಸೊ ಆ ತಕ್ಷಣಕ್ಕೆ ಆ ಮೃತದೇಹವನ್ನು ಪತ್ತೆ ಹಚ್ಚುವಲ್ಲಿ ಸ್ವಲ್ಪ ಕಷ್ಟ ಆಗಿದೆ. ನಯಾಜ್ ಎನ್ನುವ ವ್ಯಕ್ತಿಯನ್ನ ರಕ್ಷಣೆ ಮಾಡಿ, ಸ್ಥಳೀಯರೇ ರಕ್ಷಣೆ ಮಾಡಿ ಆತನನ್ನ ಆಸ್ಪತ್ರೆಗೆ ಕಳುಹಿಸಿದ್ದಾರೆ. ಆತ ಬದುಕುಳಿದಿದ್ದಾನೆ. ಕಾರಿನ ಮಾಲೀಕ ಫಯಾಜ್ ಸೇರಿ ಒಟ್ಟು ಮೂರು ಜನ ಸಾವನ್ನಪ್ಪಿರುವಂಥದ್ದು. ಸ್ನೇಹಿತರೆ, ಈ ದುರಂತಕ್ಕೆ ಇಲ್ಲಿನ ಸ್ಥಳೀಯರು ಜನಪ್ರತಿನಿಧಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಈವರೆಗೂ ಈ ನಾಲೆಗೆ ಬಿದ್ದು ಸತ್ತವರ ಸಂಖ್ಯೆ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೂ ಎಷ್ಟು ಗೊತ್ತೇ? ಇದರ ಡೀಟೇಲ್ಸ್ ತೋರಿಸ್ತಾ ಹೋಗ್ತೀವಿ ನೋಡಿ.
ವಿಸಿ ನಾಲೆ ಮಂಡ್ಯ ಜಿಲ್ಲೆಯ ರೈತರಿಗೆ ಕಾವೇರಿ ನೀರನ್ನು ತಲುಪಿಸುವ ಕಾಲುವೆ ಇದಾಗಿದೆ. ಆದರೆ ಇದೇ ನಾಲೆ ಈಗ ಮೃತ್ಯು ನಾಲೆಯಾಗಿ ಬದಲಾಗಿರುವಂಥದ್ದು. ಸಾಲು ಸಾಲು ದುರಂತಗಳು ಸಂಭವಿಸ್ತಲೇ ಬಂದಿರುವಂಥದ್ದು. ಕಾರು, ಬಸ್ಸು, ಟ್ರ್ಯಾಕ್ಟರ್ ಸೇರಿದಂತೆ ಬೇರೆ ಬೇರೆ ವಾಹನಗಳು ನಾಲೆಗೆ ಪಲ್ಟೆಯಾಗಿ ಸಾಕಷ್ಟು ಜನ ಜೀವವನ್ನು ಕಳೆದುಕೊಂಡಿದ್ದಾರೆ. ಹಾಗಾಗಿ ಸಕ್ಕರೆ ನಾಡಿನ ರೈತರ ಜಲದ ಸೆಲೆಯೇ ಈಗ ಸಾವಿನ ನಾಲೆಯಾಗಿದೆ. ಇದೀಗ ವರ್ಷದ ಆರಂಭದಲ್ಲೇ ಘೋರ ದುರಂತವೊಂದು ಸಂಭವಿಸಿದ್ದು ಮೂರು ಜನ ಬಲಿಯಾಗಿರುವಂಥದ್ದು. ಈವರೆಗೂ ಒಟ್ಟು ನಲವತ್ತ ಆರು ಜನ ಸಾವನ್ನಪ್ಪಿರುವಂಥದ್ದು ಈ ನಾಲೆಗೆ ಬಿದ್ದು. ಮಂಡ್ಯ ಜನರು ಈ ದುರ್ಘಟನೆಯನ್ನು ಇವತ್ತು ನೆನೆಸ್ಕೊಂಡ್ರು ಬೆಚ್ಚಿ ಬೀಳ್ತಾರೆ, ಭಯ ಬೀಳ್ತಾರೆ. ಯಾಕಂದರೆ ಎರಡು ಸಾವಿರದ ಹದಿನೆಂಟು ನವೆಂಬರ್ ಇಪ್ಪತ್ತ ನಾಲ್ಕರಂದು ನಡೆದಂಥ ಈ ಒಂದು ದುರ್ಘಟನೆಯಲ್ಲಿ ಪಾಂಡವಪುರ ತಾಲೂಕಿನ ಕನಗನ ಮರಡಿ ಬಳಿ ವಿ ಸಿ ನಾಲೆಗೆ ಬಸ್ ಬಿದ್ದು ಬರೋಬ್ಬರಿ ಮೂವತ್ತೊಂದು ಜನ ಜಲಸಮಾಧಿಯಾಗಿದ್ರು. ಬಸ್ ಪಲ್ಟಿ ಹೊಡೆದು ಮೂವತ್ತೊಂದು ಜನ ಸಾವನ್ನಪ್ಪಿದ್ರು. ಇದಕ್ಕೆ ಕಾರಣ ಅವೈಜ್ಞಾನಿಕವಾಗಿ ಮಾಡಿರುವಂತಹ ಆ ರಸ್ತೆಯ ತಿರುವುಗಳು, ಜೊತೆಯಲ್ಲಿ ತಡಗೋಡೆ ಇಲ್ಲದೆ ಇರುವಂತಹ ಆ ಒಂದು ರಸ್ತೆ, ಕಿರಿದಾದ ರಸ್ತೆ, ಜೊತೆಯಲ್ಲಿ ಎದುರು ಬದುರು ಬರುವಂತಹ ವಾಹನಗಳಿಗೆ ಗೊತ್ತೇ ಆಗೋದಿಲ್ಲ. ಸೀದಾ ನಾಲೆಯ ಕೂಪಕ್ಕೆ ಬಿದ್ದು ಸಾವನ್ನಪ್ಪೋದಂತೂ ಗ್ಯಾರಂಟಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಜುಲೈ ಇಪ್ಪತ್ತ ಏಳರಂದು ಮಂಡ್ಯ ತಾಲೂಕಿನ ತಿಬ್ಬನಹಳ್ಳಿ ಬಳಿಯ ವಿಸಿ ನಾಲೆಗೆ ಕಾರ್ ಪಲ್ಟಿಯಾಗಿ ಒಬ್ಬ ಸಾವನ್ನಪ್ಪಿರ್ತಾನೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತೆ ಜುಲೈ ಇಪ್ಪತ್ತ ಒಂಬತ್ತರಂದು ಶ್ರೀರಂಗಪಟ್ಟಣ ತಾಲೂಕಿನ ಕಮ್ಮಗನಹಳ್ಳಿ ಬಳಿಯ ವಿಸಿ ನಾಲೆಗೆ ಕಾರು ಬಿದ್ದು ನಾಲ್ವರು ಸಾವನ್ನಪ್ಪಿರ್ತಾರೆ. ನಂತರ ಇದೇ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಎಂಟರಂದು ಪಾಂಡವಪುರ ತಾಲೂಕಿನ ಬನಘಟ್ಟ ಬಳಿಯ ವಿಸಿ ನಾಲೆಗೆ ಕಾರು ಬಿದ್ದು ತುಮಕೂರು ಮೂಲದ ಐವರು ದುರ್ಮರಣ ಹೊಂದಿದ್ರು. ಎರಡ್ ಸಾವಿರದ ಇಪ್ಪತ್ತು ನಾಲ್ಕರ ಮಾರ್ಚ್ನಲ್ಲಿ ಹನ್ನೆರಡನೇ ತಾರೀಕು ಮಂಡ್ಯ ತಾಲೂಕಿನ ಹವೇರಹಳ್ಳಿ ಗ್ರಾಮದ ಬಳಿಯ ವಿಸಿ ನಾಲೆಗೆ ಕಾರು ಉರುಳಿ ಓರ್ವ ಸಾವನ್ನಪ್ಪಿದ್ದ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಐದರಂದು ಪಾಂಡವಪುರ ತಾಲೂಕಿನ ಕಾಳೇನಹಳ್ಳಿ ಬಳಿ ವಿಸಿ ನಾಲೆಗೆ ಟ್ರ್ಯಾಕ್ಟರ್ ಪಲ್ಟಿ ಹೊಡೆದು ಓರ್ವ ಮೃತಪಟ್ಟಿದ್ದ. ಇದಾದ ನಂತರ ನಿನ್ನೆ ನಡೆದಿರುವಂತಹ ಘಟನೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮೂರರಂದು ಮಂಡ್ಯ ತಾಲೂಕಿನ ಮಾಚನಹಳ್ಳಿ ಬಳಿಯ ವಿಸಿ ನಾಲೆಗೆ ಕಾರು ಉರುಳಿ ಬಿದ್ದು ನಾಲ್ವರ ಪೈಕಿ ಮೂವರು ಸಾವನ್ನಪ್ಪಿರುವಂಥದ್ದು. ಹೀಗೆ ಸಾಲು ಸಾಲು ಸಾವಿನ ಸಂಖ್ಯೆ ಹೆಚ್ಚಾಗ್ತಿದ್ರು ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಹಾಯಾಗಿ ನಿದ್ರೆ ಮಾಡ್ತಿದ್ದಾರೆ. ಈ ಘಟನೆಗಳನ್ನೆಲ್ಲ ನಾವು ನೋಡ್ಕೊಂಡು ಸದ್ಯ ಶಿವಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದು, ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿಸಿರುವಂಥದ್ದು. ವಿಸಿ ನಾಲೆಯಲ್ಲಿ ಅಪಾರ ಪ್ರಮಾಣದ ನೀರು ಹರಿಯುತ್ತಿರುವುದರಿಂದ ರಕ್ಷಣಾ ಕಾರ್ಯಾಚರಣೆಗೆ ನಿನ್ನೆ ಕೂಡ ವಿಳಂಬ ಆಗಿತ್ತು ಎಂದು ಹೇಳಲಾಗಿದೆ. ಒಟ್ಟಾರೆ ದಶಕಗಳಿಂದಲೂ ಸ್ನೇಹಿತರೆ ವಿಸಿ ನಾಲೆ ಸಾವಿನ ಕೂಪವಾಗಿರುವಂಥದ್ದು. ಇದರ ಬಗ್ಗೆ ಈವರೆಗೂ ಇಲ್ಲಿನ ಜನಪ್ರತಿನಿಧಿಗಳು ಯಾರೊಬ್ಬರೂ ಕಿಂಚಿತ್ತೂ ಕಾಳಜಿ ವಹಿಸಿಲ್ಲ. ದರ್ಶನ್ ಪುಟ್ಟಣ್ಣಯ್ಯ ಶಾಸಕರು ಅವರು ಕೂಡ ನುಣುಚಿಕೊಂಡಂತೆ ಕಾಣಿಸುತ್ತೆ ಅವರ ಹೇಳಿಕೆ ನೋಡಿದ್ರೆ. ಇನ್ನು ಅಧಿಕಾರಿಗಳನ್ನು ಕೇಳುವ ಹಾಗೆ ಇಲ್ಲ. ತಡೆಗೋಡೆ ಹಾಕಿಸುವ, ರಸ್ತೆ ಅಗಲೀಕರಣಗೊಳಿಸುವ ಅಥವಾ ರಸ್ತೆ ಸೂಚನಾ ಫಲಕ ಹಾಕಿಸುವ ಗೋಜಿಗೂ ಹೋಗಿಲ್ಲ ಇವರೆಗೂ. ಮಂಡ್ಯ ಜನರ ವೋಟ್ ಮಾತ್ರ ಬೇಕು ಇವರಿಗೆ, ಅವರ ಕಷ್ಟಗಳನ್ನು ಮಾತ್ರ ಯಾರೂ ಆಲಿಸುವುದಿಲ್ಲ. ಇದು ಇಲ್ಲಿನ ಜನರ ಆಕ್ರೋಶವಾಗಿದೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
T V twelve Kannada, ಇದು ಕನ್ನಡಿಗರ ಧ್ವನಿ.